ಎಲ್ಲ ಹೋಗಳಕಿ? ನಾ ನೋಡ್ರ ಊಟಕ್ಕೆ ಬಂದೀನಿ, ಈಕಿ ಮನ್ಯಾಗ ಇಲ್ಲ. ಹುಡುಗಿ ಎಲ್ಲೋಗೈತಿ? ಯವ್ವ ಮಗಳ, ಯವ್ವ ಇಲ್ಲಿ ಬಾ ಇಲ್ಲಿ.
ಏನಪ್ಪ?
ಯವ್ವ, ನಿಮ್ಮವ್ವ ಎಲ್ಲೋಗ್ಯಾಳ? ಕಾಣವಳಲ್ ಮನ್ಯಾಗ.
ಅಪ್ಪ, ಲಕ್ಷ್ಮಣ ದೊಡವ, ಜಯ ದೊಡವ, ಫಾತಿಮಾ ಆಂಟಿ ಎಲ್ಲರೂ ಸೇರಿ ಹೊಲಕ್ಕೆ ಹೋದ್ರು. ಹಂಗ ಅಡ್ಯಾಡ್ಕೊಂತ ಏನ ಕಾಪಲ್ಲಿ ಹರ್ಕೊಂಬರೋಣ ಅಂತೇಳಿ.
ಹೌದನ? ಅಡಿಗೆ ಮಾಡ್ಯಾಳ ಇಲ್ಲವಾ ನಿಮ್ಮವ್ವ?
ಅಪ್ಪ, ಮಾಡ ಓಡು, ಹೋಗು ಹೋಗು.
ಅಲ್ಲಿ ನಿಮ್ಮವ್ವ ಮತ್ತೆ ಅವ್ರು ಬರ್ತಾರ ನೋಡ್ಬೇ.
ಹ್ಞೂ ಅಪ್ಪ, ಅವ್ವ ದೊಡವ ಎಲ್ಲ ಬರಕತ್ತಾರ ನೋಡು. ತಡಿ, ಅವು ಬಂದ್ಲ ನೀರ್ ಕೊಡ್ತಾಳ.
ಬರ್ರಿ ಬರ್ರಿ ಲಕ್ಷ್ಮಕ್ಕರ. ಅದ ನನ್ನ ಮಗಳು ಅನ್ನಕತ್ತಿದ್ ನೋಡ್ರಿ, ಈಗ ಅವ್ವ ಎಲ್ಲಾರು ಸೇರಿ ಹೊಲಕ್ಕೆ ಹೋಗ್ಯಾರ ಅಂತಂದು ಅದ್ರ ಜೊತೆ ಬಂದ ಬಿಟ್ರೆ ನೋಡ್ರಿ. ಆ, ಏನಿಲ್ಲ, ಮಧ್ಯಾಹ್ನ ಊಟಕ್ಕೆ ಬಂದಿದ್ರೆ ಆಕಿ ಕಾಣಲಿಲ್ಲ, ಅದಕ್ಕೆ ಅಂದೆ. ಏ ಬಾಲೆ ಊಟಕ್ಕೆ ಇಳ್ಕೊಡ್ ಬಾ ಅಕ್ಕರ, ಬರ್ರಿ ಊಟ ಮಾಡಿ ಬರ್ರಿ.
ಅದು ಮಲ್ಲೇಶಣ್ಣ, ನಿಂಗೊಂದೇನ ಹೇಳ್ಬೇಕಾಗಿತ್ತಪ್ಪ. ವಿಜ್ಜಿ, ಇವ್ರ ನೋಡಿ ನಿನ್ ಗಂಡ.
ಇದೇನ್ರಿ ಲಕ್ಷ್ಮಕ್ಕರ, ಹೊಸದಾಗಿ ಗಂಡನ ಪರಿಚಯ ಮಾಡಿಸ್ಕೊಟ್ಟಾಗತ್ತೆ ಮಾಡಕತ್ತಿರಲ್ರಿ? ಅಲ್ಲ, ಆಕಿಗೆ ಮದುವೆ ಆಗಲೈತ್ರಿ, ಹದಿನೆಂಟು ವರ್ಷ ಅದು ರೀ, ಎರಡು ಮಕ್ಳು ಆಗ್ಯಾವ್ರಿ. ಆ, ಈಗ ಯಾಕೆ ಹಿಂಗೆ ಹೇಳ್ಕೊಡಕತ್ರಿ ಯಾಕ್ರ? ಅಲ್ಲ, ಏನಾರು ತಮಾಷೆ ಮಾಡಿ ಮಾಡತ್ರನ್ರಿ? ಆಕಿ ಕಳ್ಸತ್ರನ್ರಿ? ಹೌದು, ಆಕಿ ಯಾಕಷ್ಟು ಸಿಟ್ಟಿಗಿದ್ದಾಳ್ರಿ? ಮಕ ನೋಡ್ರಿ, ಹನುಮಪ್ಪನ ಮಕ ನೋಡ್ರಿ, ಕೆಂಪ ಹೋಗ ಮೊದ್ಲೇ ಇರೋದ್ ಬೆಳ್ಳಗ ಮಕ ನೋಡ್ರಿ, ಹೆಂಗ್ ಕೆಂಪ್ ಮಾಡ್ಕೊಂಡಿರ್ತೈತೆ ನೋಡ್ರಿ, ಕೆಂಪು ಸುಡಿ ಹಂಗ.
ಮಲ್ಲೇಶಣ್ಣ, ಒಂಚೂರು ತಡಿಯಪ್ಪ, ನಿನಗೆ ಎಲ್ಲ ಗೊತ್ತಾಗತ್ತೆ ತಡಿ. ವಿಜ್ಜಿ, ಅದು ಹೇಳಿದ್ನಲ್ಲ, ಇವ್ರ ನಿನ್ ಗಂಡ. ಈ ಕೆದಾಳಿಕಿ ಈ ಹುಡುಗಿ ನಿನ್ ಮಗಳು. ಮಗ ಒಬ್ಬತ್ತದನ, ಆಟಾಡಕ್ ಹೋಗಿರ್ತಾನ ಇಲ್ಲ ಸಾಲಿಗೆ ಹೋಗೈತೆ ಏನ. ಇಬ್ರು ನಿನ್ನ ಮಕ್ಕಳು.
<laughs> ಏ ಏ ಹುಚ್ಚಿ ಹುಚ್ಚಿ, ಅಲ್ಲ ನಾನೊಬ್ಬ ಗಣಮಗ ಅನ್ನೋದು ಮರ್ತ್ಬಿಟ್ಟು ನೀನು? ನಾನು ಗಣಮಗಾಗಿ ನನಗೆ ಗಂಡ ಅಂತ, ಈತ ಯಾ ಗಂಡ ಬೋಳ್ಗೊಂಡ ನೋಡಕ್ಕೊಂದು ತಲೆ ಮೇಲೆ ಕೂದಲಿಲ್ಲ, ಈತಗೆ ಇಂಥ ಗಂಡ ಅಂತ, ಈಕಿ ಮಗಳು ಅಂತ ಮಗ ಅಂತ. ನನಗೆ ಯಾವ ಮಗ ಇಲ್ಲ, ಮಗಳಿಲ್ಲ, ಗಂಡಿಲ್ಲ. ನಾನು ಚೆನ್ನಪ್ಪ ಚೆನ್ನಪ್ಪ ಅಂತ ಹೇಳಿದ್ನಿಲ್ಲ ನಿನಗೆ? ಆಗಲಕ್ಕಿಂತ ಹೇಳಕತ್ತೀನಿ ಚೆನ್ನಪ್ಪ ಅಂತ, ಮತ್ತೆ ಮತ್ತೆ ಅದನ್ನ ಮಾತಾಡ್ತೀವಿ ಜೀವಿ ಜೀವಿ ಜಿ ಅಂತ ಗಂಟು ಬಿಟ್ಬಿಟ್ಟಿಯಲ್ಲ ಹಂಗ.
ಅಯ್ಯ ಅಂಜ್ಬೇಡ ಅಂಜ್ಬೇಡವ ಅಂಜ್ಬೇಡ, ಏನಿಲ್ಲ, ನಿಮ್ಮವ್ವ ಒಂಚೂರು ಯಾಕ ದನಿ ಒಂಚೂರು ಏನಾಗೈತಂತೆ. ನೀನ್ ನಡಿ ಒಳ ನಡಿ, ನೀನ್ ನಡಿ. ಇಲ್ಲಾಂದ್ರೆ ನಿಮ್ಮ ಅಣ್ಣೆಲ್ಲ ನೋಡು ಆಟಾಡಕ್ ಹೋಗಿ ನಾನು ಕರ್ಕೊಂಡ್ ಹೋಗು, ಹೋಗೋಣ ಅಂತಲ್ಲ ಹೋಗೋ ಹೊಟ್ಟು.
ಏ ಯಾರವ್ವ, ಯಾರ ಮಗಳು, ಯಾ ದನಿ? ನಾನು ಇರೋದೇ ಹಿಂಗ, ನನ್ನ ದನಿನೇ ನಿಜವಾದ ದನಿ. ಇವ್ರು ಇವ್ರು ನಾಟಕ ಮಾಡತ್ತಾರ ಇವರು.
ಅವ್ವ ಯಾಕೆ ಹಿಂಗ್ ಮಾತಾಡಕತ್ತಿದಿ?
<laughs> ಅವ್ವ ಅಂತ ಅವ್ವ. ಏಯ್ ಅಡೇ, ಅವ್ವ ಅಂದೆ ಅಂದ್ರೆ ಬಾಯನ್ನ ಹಲ್ಲ ಮುಚ್ಚಿಬಿಡ್ತೀನಿ. ಅಡೇ, ಏನೋ ಸಣ್ಣ ಹುಡುಗಿ ಅಂತ ಬಿಟ್ಟಿನಿ, ಇಲ್ಲ ಅಂದ್ರೆ ಆಕಾಶದಾಗ ತೂರು ಒಗದು ಬಂದ್ಬಿಡ್ತಿದ್ದೆ.
ಅಪ್ಪ, ಅವ್ವ ಯಾಕೆ ಹಿಂಗ್ ಮಾತಾಡಕತ್ತಾಳ?
ತಡೆಯವ ಮಗಳ, ನನಗೂ ಏನೋ ಗೊತ್ತಾಗೋಲ್ತು. ನೀನ್ ನಡಿ, ಅಲ್ಲ ಅಣ್ಣನಂತೆ ಊಟ ಆಡುವ ಹೋಗು, ಏನಂತ ನಾ ವಿಚಾರ ಮಾಡ್ತೀನಿ, ನೀವು ಇಲ್ಲಿ ಇರ್ಬಾರ್ದು, ಹೋಗುವ ಹೋಗ್ ಮಗಳ. ಅಕ್ಕರ ಲಕ್ಷ್ಮಕ್ಕರ, ಏನಾಗಿತ್ರಿ ನನ್ನ ಹೆಂಡತಿಗೆ? ಯಾಕೆ ಹಿಂಗೆಲ್ಲ ವಿಚಿತ್ರ ವಿಚಿತ್ರ ಮಾತಾಡಕತ್ತಳ? ಹಿಂಗ್ಯಾಕೆ ಮಾಡಕತ್ತಳ ಆಕಿ? ಕಣ್ ಕೆಂಪಾಗಿ ಓ ಮಕ ಅನ್ನೋದು ಹಿಂಗೆ ಮಾಡ್ಕೊಂಡಳ, ಏನೇನೋ ಒಂಥರ ಮಾತಾಡ್ತಾಳ. ಯಾಕ್ರಿ, ಏನು ಅಂತ ಹೇಳ್ರಿ ಅಕ್ಕರ? ಮುಚ್ಚಿಡಕ್ ಹೋಗ್ಬಿಡ್ರಿ ಅಕ್ಕರ, ಏನು ಅಂತ ಹೇಳ್ರಿ ಅಕ್ಕರ?
ಇಲ್ಲಪ್ಪ, ನಿನಗೆ ಹೇಳಕ್ಕಂತನ ಬಂದೀವಿ. ಅದು ಹೆಂಗ್ ಹೇಳ್ಬೇಕ ತಿಳಿಯವಲ್ತಪ್ಪ. ಆದ್ರೆ ಏನ್ ಮಾಡ್ಬೇಕು, ಈ ಸಮಸ್ಯೆ ಒಂದು ಪರಿಹಾರ ಅಂತ ಮಾಡಬೇಕಲ್ಲ, ಅದಕ್ಕೆ ಹೇಳಲ್ಲ ಅಂದ್ರೆ ಅನಿವಾರ್ಯ. ಏನಾತಂದ್ರ ಅಯ್ಯೋ ಅಯ್ಯೋ ಮಲೇಶಣ್ಣ, ಹಂಗೆ ಕುಸ್ಕೊಂತೆಯಪ್ಪ? ಏನಾಗಲ್ಲ ಏನಾಗಲ್ಲ, ಧೈರ್ಯ ಕೆಡಬೇಡ. ಏನ್ ಅದೇನ್ ದೊಡ್ಡಾಗದಲ್ಲ. ಈಗ ಬೇಕಾದಂಗ ಅಲ್ಲಿಲ್ಲೇ ಬೇಕಾದಂಗ ಅದಾರ ಮಂದಿ ಬಿಡಿಸಾರ, ನೀ ಏನ್ ಚಿಂತೆ ಮಾಡ್ಬೇಡ. ಈಗ ಮೊದ್ಲಕ್ಕೆ ಒಳ ಕರ್ಕೊಂಡು ಹೋಗು, ಒಳ ಕರ್ಕೊಂಡು ಹೋಗಿ ಒಂದು ಕೊನೆ ಹಾಕ, ಏನೋ ಒಂದ್ ಮಾಡೋದ್ ಮುಂದೆ.
ಅಲ್ಲ ಲಕ್ಷ್ಮಕ್ಕರ, ಈ ದೆವ್ವಕ್ಕ ಬೇರೆ ಯಾರೂ ಸಿಗ್ಲಿಲ್ಲ ಅನ್ರಿ. ನನ್ನ ಹೆಂಡತಿನ ಚಂದ ಕಾಣ್ಬೇಕ. ಅಲ್ಲ, ಊರ ಬೇಕಾದಂಗೆ ನನ್ನ ಹೆಂಡತಿಗಿಂತ ಚಂದ ಚಂದ ದಿಗ್ ಬಂದಿದ್ರು. ಅಲ್ಲಿ ಹೋಗ್ಬಾರ್ದ, ನನ್ನ ಹೆಂಡತಿನ ಬಂದು ಮೆಟ್ಕೊಳ್ಳೋದಲ್ಲ, ಎಷ್ಟು ಧೈರ್ಯ ಇದ್ದಿತ್ತು. ಹೆಂಗೆ ಮಾಡ್ಬೇಕ್ರಿ ಯಾಕರ್ ಈಗ? ಅದ್ರಾಗ ಈ ಬಿಟ್ಟು ಹೋಗಲ್ಲ ಅಂತಂದು ಹಿಂಗಂತಾನ. ಏನು ಮಾಡ್ರಿ ಯಾಕರ್? ನಂಗೆ ಏನು ತಿಳಿಯವಲ್ತ್ರಿ.
ಏ ಅಪ್ಪ ಮಲ್ಲೇಶಣ್ಣ, ಏನ್ ಹಂಗೆ ಯಾಕದ್ ಮಾಡ್ತಿದ್ದಿ? ಏನಾಗಲ್ಲ ತಗೋ. ನನ್ಗೆ ಗೊತ್ತು, ಅಲ್ಲೊಬ್ರು ಪೂಜಾರಿ ಅದಾರ, ಅವರೆಲ್ಲ ಬಿಡಿಸ್ತಾರ. ಒಂಚೂರು ಆಕಿ ಹೇಳ್ದಂಗ ಒಂದ್ ಎರಡು ದಿವಸ ಕೇಳೋಣ, ಯಾಕಂದ್ರ ಅದೆಲ್ಲ ಬೇಕಲ್ಲ ಹಂಗ. ಸ್ವಲ್ಪ ತಡಿ, ಅವ್ರಿಗೆ ಏನಂತ ಕೇಳಿ ನಿನಗೆ ಹೇಳ್ತಂತ. ಈ ಮೊದ್ಲು ಒಳಗೆ ಕರ್ಕೊಂಡು ಹೋಗು, ನಾ ಹೇಳ್ವಲ್ಲ ಕೊಣಗ ಕೊಣಗ ಹ್ಞೂ ಅರ್ಥ ಮಾಡ್ಕೋ ಅಷ್ಟೇ ಮತ್ತೆ. ಹಾ ನಡಿ.
ಹ್ಞೂ ಆಯ್ತು ಯಾಕರ, ಅಷ್ಟ ಮಾಡ್ತೀನಿ ರೀ. ಬಾ ವಿಜಿ, ಇಲ್ಲಿ ಬಾ ಇಲ್ಲಿ.
ಏಯ್ ಮೇ ರಾನು, ಹ್ಞೂ ನಾನು ಯಾಕೆ ಬರಲಿ ನೀನಂತಲೇ?
ಅಯ್ಯ, ನೀ ಹೋಗ್ಲಿಲ್ಲ ಅಂದ್ರ ಮತ್ತೆ ಈಕಿ ಮೈಯಾಗ ನೀ ಏನ್ ಮೆಟ್ಕೊಂಡು ಎಲ್ಲ ಹಾಕಿದ್ದಿದ್ದ ಮನಿ, ಆಕಿ ಮನ್ಯಾಗ ಹಾಕಿರ್ಲಿಲ್ಲ ಅಂದ್ರೆ ಹೆಂಗ್ ಹೇಳು? ಆಮೇಲೆ ಆಕಿ ಗಂಡು ಬಿಡ್ತಾನ ನೀನು, ಏಸ್ ಬಾರ್ಕೊಲ್ ತಗೊಂಡ ಬಿಡ್ತಾನ. ಅದಕ್ಕೆ ನೀ ನಾ ಹೇಳ್ದ ಮಾತು ಕೇಳು, ಇಲ್ಲೇ ಇರು.
ಆ ಓ ಓ ಗಂಡಗ ಓದಿದ್ದಿಲ್ಲಲೇ ನಿನಗೆ ನಿನ್ನ ನಿನ್ನ
ಏ ವಿಜಯ್, ಏ ಏನ್ ಮಾಡಕತ್ತಿಲ್ಲ ನೀನು?
ಆ ಓ ಲಕ್ಷ್ಮಕ್ಕರ ಬಿಡಿಸ್ಕೊ ಬರ್ರಿ. ಈಕಿಗೆ ಏನಾಗೈತ್ರಿ ಈಕಿಗೆ? ನೋಡ್ರಿ, ಯಾರು ನೀವು ಓದ್ಯಾಕತ್ತಾಳಿಕಿ.
ಅರೆ ವಿಜಯೇಂದ್ರ ಅಕ್ಕ, ಏನಿಗೆ ಮಾಡ್ತಾ ಇದ್ದೀರಿ ನೀವು? ಬಿಡ್ರಿ ಅವ್ರನ್ನ, ಅವರು ನಿಮ್ ಗಂಡ ಇದ್ದಾರೆ, ಗಂಡ.
ಏನ್ಲೇ ನೀನು ಎಷ್ಟು ಧೈರ್ಯ ಇರ್ಬೇಕು ನಿನಗೆ? ನನ್ನ ವಿಜ್ಜಿ ಮೈ ಮ್ಯಾಗ ಕೈ ಮಾಡ್ತೀಯಾ, ಹೊಡಿತೀಯಾ ಆಕೆಗೆ? ಬರ್ಕೊಲ್ ತಗೊಂಡು ಹೊಡಿತೀಯಾ ನನ್ನ ವಿಜ್ಜಿನ? ನೀನು ನನ್ನ ವಿಜ್ಜಿ ಅಂತೀಯ? ಇನ್ನೊಂದು ಸಲ ಏನಾರ ನನ್ನ ವಿಜ್ಜಿನ ನೀ ಏನಾರ ನನ್ನ ವಿಜ್ಜಿ ಅಂದೆ ಅಂದ್ರೆ ನಿನ್ನೆಲ್ಲ ಹಿಂಗ ತುಳಿದು ಹೋಗಿದ್ ಬಿಡ್ತೀನಿ ನಿನ್ನ. ಹುಷಾರ್, ಆಕಿ ಎಷ್ಟೊತ್ತಿದ್ರು ನನ್ನ ವಿಜ್ಜಿ. ಇನ್ನು ಒಂದು ಏನಾರ ನೀನು ಬಡಿಯೋದು ಬೈಯೋದು ಏನಾರ ಮಾಡಿದೆ ಅಂದ್ರೆ ನಿನ್ನ ನೋಡ್ ಮತ್ತೆ ನಿನ್ನ ಗೋಣು ಹಿಂದ ಮುಂದೆ ತಿರುವಿಟ್ಟು ಬಿಡ್ತೀನಿ ನಿನ್ನ. ಇದ ಅಕ್ಕಿ ನನ್ನ ನನ್ನ ವಿಜ್ಜಿ ಇನ್ನ ಮೇಲೆ. ಹ್ಞೂ ಏನಾರ ಕೆಲಸ ಹೇಳೋದು ಬೈಯೋದು ಮಾಡಿದೆ ಅಂದ್ರೆ ನೀನು ನೋಡ್ ಮತ್ತೆ ನಾ ಹೇಳ್ದಂಗೆ ಕೇಳ್ಕೊಂಡ್ರು ಅಂದ್ರೆ ನಿನ್ನ ಜೀವಂತ ಉಳಿಸ್ತೀನಿ, ಇಲ್ಲ ಅಂದ್ರೆ ಇಲ್ಲಿ ನೋಡಿನ.
ಯಪ್ಪ ಮಲ್ಲೇಶಣ್ಣ, ಹ್ಞೂ ಅನ್ನ ಯಪ್ಪ, ನೀ ಹೇಗೆ ಕೇಳ್ಕೊಂಡಿರ್ತಾನ ಯಪ್ಪ. ಮೊದಲ ಬಿಸನೋಣಿನ ತಪ್ಪಿಸ್ಕೊಂಡು ಸಾವಿರ ವರ್ಷ ಆಯಸ್ಸಂತ ಹ್ಞೂ ಅನ್ನ.
ಹಾಂ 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 ಅದಾತು, ನೀ ಹೇಳ್ದಂಗೆ ಕೇಳ್ಕೊಂಡಿರ್ತೀನಿ, ನೀ ಹೇಳ್ದಂಗೆ ಕೇಳ್ಕೊಂಡಿರ್ತೀನಿ.
ನಾ ಇನ್ನೊಂದು ಸಲ ಏನಾರ ನನ್ನ ವಿಜ್ಜಿ ಅಂದೆ ಅಂದ್ರೆ ಕೊಂದ ಬಿಡ್ತೀನಿ, ಕೊಂದ ಬಿಡ್ತೀನಿ.
ಹಾ ಏ ರೀ, ಇಲ್ಲ ಯಾಕೆ ಹಿಂಗೆ ಮಾಡ್ಕೊಂಡ್ರೆ? ನಾನು ಯಾಕೆ ನಿಮ್ಮ ಎದೆ ಮೇಲೆ ಕಾಲಿಟ್ಟಿನಿ? ಏ ಯಾಕೆ ನಾನು ನಿಮ್ಮ ಮೇಲೆ ಕಾಲಿಟ್ಟಿನಿ ಏನೋ ಗೊತ್ತಿಲ್ರಿ. ತಪ್ಪಾತ್ರಿ ತಪ್ಪಾತು, ಹೌದಲ್ಲ, ನಾನು ತಪ್ಪಾತಂತಂದು ಮಾಡ್ಕೋರಿ. ಏ ಓದಿರಿ ಏನಾತು? ಜೇಕ ಜೇಕ ಏನಾತಿಲ್ಲಿ? ನಾನು ಯಾಕೆ ಇವ್ರಿಗೆ ಓದ್ಯಾಕತ್ತೀನಿ ಹೊಡ್ಯಾಕತ್ತೀನಿ? ಏನಾತಿಲ್ಲಿ? ಲಕ್ಷ್ಮಕ್ಕ, ನಾವು ಹೊಲ್ದಾಗ ಆ ಗಿಡ ಬುಡಕಲ್ಲಿ ಕುಂತಿದ್ದಿಲ್ಲ, ನಾವು ಇಲ್ಲಿ ಹೆಂಗ್ ಬಂದ್ವಿ? ಇವ್ರ ಕೂಡ ಯಾಕೆ ಜಗಳಕತ್ತೀನಿ ಇವ್ರಿಗೆ ಯಾಕೆ ಹೊಡೆಯೋದು ಓದೋದು ಮಾಡಕತ್ತೀನಿ ಲಕ್ಷ್ಮಕ್ಕ? ನನಗೇನೋ ನೆನಪು ಬರವಲ್ತು, ನನಗೇನಂತಾನು ತಿಳಿಯವಲ್ತು. ಯಾಕೆ ಹಿಂಗ್ ಮಾಡಕತ್ತೀನಿ? ಏನು ನೀವೆಲ್ಲ ಎಷ್ಟು ಗಾಬರಿ ಯಾಕೆ ನಿಂತೀರಿ? ಇವ್ರು ಯಾಕೆ ಹಿಂಗ ಏನಾಗಕತ್ತೈತೆ ಲಕ್ಷ್ಮಕ್ಕ? ಅಯ್ಯ ಅದ ಅದು ನಿನಗ ಅಲ್ಲಿ ಬಿಸಿಲಿಗೆ ಮೊದ್ಲು ಅಂದಲ್ ನೀನು ಬಿಸಿಲು ಜಗ್ಗೈತೆ ಬೇಡ ಅಂತೇಳಿ, ಅದು ಬಿಸಿಲಿಗೆ ಪಿತ್ತ ನೆತ್ತಿಗಿರ್ದಂಗಾಗಿ ಒಂಥರ ತಲೆ ತಿರುಗಿ ಬಂದವ. ಇಲ್ಲಿ ಬರತ್ಲೆ ನಿನ್ ಗಂಡ ಮಾತಾಡ್ಸ್ಲೆ ಆ ಪಿತ್ತ ನೆತ್ತಿಗಿತ್ಲ ಸಿಟ್ನಾಗ ಹಂಗ ಒಂಚೂರು ಏನ ಗಲಾಟೆ ಮಾಡ್ದಂಗೆ ಮಾಡಿ ಹೋಗು, ಜಲ್ದಿ ಒಳಗೆ ಹೋಗಿ ಮಕ್ಕ ಹೋಗು, ಸ್ವಲ್ಪ ಹೊತ್ತು ಮಕ್ಕೊಂಡಂದ್ರೆ ಆರಾಮಾಗ್ತಿ ಹೋಗು. ಹೌದಾ? ಪಿತ್ತ ನೆತ್ತಿಗಾರ ಹಿಂಗೆಲ್ಲ ಮಾಡ್ತಾರ? ಅಯ್ಯೋ ದೇವ್ರಿ, ಇವ್ರಿಗೆ ಪಾಪ ಸುಮ್ಮನೆ ಮನ್ಸಿಗೆ ಬೇಸರ ಮಾಡಿದ್ನ ಏನ ನಾನು? ರೀ ನನಗೆ ಗೊತ್ತಿಲ್ಲ ರೀ, ನನಗೆ ಗೊತ್ತಿಲ್ದಂಗೆ ಹಿಂಗಾಗೈತಿ. ಲಕ್ಷ್ಮಣ ಕೇಳ್ದಂಗೆ ಪಿತ್ತ ಜಾಸ್ತಿ ಆಗೈತೆ ಅಂದ್ರೆ ಏನಾಗತ್ತೆ ಅಂದ್ರಲ್ಲ, ಹಂಗೇನಾರ ಆಗೈತೆ ಅನ್ಸುತ್ತೆ. ತಪ್ಪಾಗೈತ್ರಿ, ನನ್ ತಪ್ಪಾಗೈತ್ರಿ, ಏನ್ ಸಿಟ್ಟು ತಿಳ್ಕೊಬೇಡ್ರಿ.
ಎಲ್ಲಿ ಬಿಡು ಎಲ್ಲಿ ಬಿಡು, ನಿನ್ನ ದನಿ ಹಿಂಗೆ ಕೇಳಿ ನನಗೆ ಎಷ್ಟು ಖುಷಿ ಆಗತೈತಿ. ಸಾಕು, ಹಿಂಗೆ ಇದ್ಬಿಡು ಆತ. ಏನಾಗಲ್ಲ ತಗೋ, ಪಿತ್ತ ಜಾಸ್ತಿ ಆಗೈತಲ್ಲ, ಒಂಚೂರು ನಿಂಬಿನ ಪಾನಕ ಮಾಡ್ಕೊಡ್ತಂತೆ. ನಡಿ ಒಳ ನಡಿ, ಮಕ್ಕು ನಡಿ ಒಳಗೆ ಒಂದು ಸ್ವಲ್ಪ ಹೊತ್ತು ಮಕ್ಕೊಂಡು ಆರಾಮಾಗತ್ತೆ ನಡಿ.
ರೀ ನಂಗೆ ಮಕ್ಕಳು ಅಂತಂದು ಏನೂ ಆಗಿಲ್ಲ, ಆದ್ರೆ ಯಾಕೆ ಹಿಂಗ್ ಮಾಡಿದ್ನೇನ? ಪಿತ್ತ ಹಂಗ ಆಗಲ್ಲ, ಏನಾರ ಬಿಸಿಲಿಗೆ ಹಂಗ ಆಗಿರ್ಬೇಕು. ಈಗ ಪಿತ್ತದ್ದೇನಿಲ್ಲ, ಆದ್ರೆ ನಮಗೆ ಹಿಂಗ್ ಮಾಡಿದ್ ಅನ್ನೋದೇ ಬೇಜಾರು. ಪಿತ್ತ ಹಿಂಗಾಗತ್ತಂತ ನಂಗೆ ಗೊತ್ತಿದ್ರೆ ಮೊದ್ಲು ಏನಾರ ಮಾಡ್ತಿದ್ದೆ, ಇಲ್ಲ ಲಕ್ಷ್ಮಕ್ಕ ಒಲ್ಬಿಡು ಅಂತಿದ್ದೆ. ನನ್ ತಪ್ಪಾತ್ರಿ.
ವಿಜಿ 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 ಯಾಕೆ ಹಿಂಗೆ ಮಾಡಕತ್ತಿ ಮತ್ತ? ವಿಜಿ
ವಿಜಿ ವಿಜಿ ಯಾಕ್ಲೆ ಮತ್ತೇನಾತ?
ಹ್ಮ್ ಮತ್ತ ಆಕಿ ಕೈಲಿ ಕಾಲ ಮುಟ್ಟಿಸ್ಕೊಳಕತ್ತಿ, ಅಕ್ಕಿ ಕೈ ಕಣ್ಣಾಗ ನೀರ್ ಹಾಕ್ಸಕತ್ತಿದ್ದಿ. ನಾ ಹೇಳಿರ್ಲಿಲ್ಲ ಅಕ್ಕಿ ನಿನ್ನ ಇಜ್ಜಿ ಅಲ್ಲ ನನ್ನ ಇಜ್ಜಿ. ಅಕ್ಕಿ ನಿನ್ನರ ಮೈ ಕೈ ಮುಟ್ಟಿ ಮಾತಾಸಿದೆ ಅಂದ್ರ ನಾನು ನಿನ್ನ ಕೊಂದ್ಬಿಡ್ತೀನಿ. ಹ್ಮ್ ನಾವು ಹೋಗೇನಂತ ತಿಳ್ಕೊಂಡಿನ? ಅಕ್ಕಿ ದೇಹ ಬಿಟ್ಟು ಹೋಗಿರ್ಬೇಕು, ಆದ್ರೆ ಸುತ್ತಲೂ ಇಲ್ಲೇ ಇರ್ತೀನಿ. ನೀ ಏನ್ ಮಾಡ್ತಿ ಎಲ್ಲ ನೋಡ್ತಿರ್ತೀನಿ. ಅಕ್ಕಿ ಏನಾರ ಮುಟ್ಟು ನೀನ್ ಸುಟ್ಟ ಬಿಡ್ತೀನಿ. ಅಯ್ಯೋ ದೇವ್ರೆ, ಇದೇನಯ್ಯಪ್ಪ ಇದು, ನನ್ನ ಹೆಂಡತಿ ನಮ್ಮ ಮುಟ್ಟ ಹಂಚ್ಕೊಳಂಗಾತಲ್ಲ ಇದು. ಅಯ್ಯೋ ದೇವ್ರೆ.
ರೀ ರೀ ನನ್ ಕೈ ಹಿಡ್ಕೊಂಡು ಮಾತಾಡ್ಸಕತ್ತಿದ್ರ ಯಾಕೆ ಹಂಗ ಅಷ್ಟೋರ್ ಓಡಾಕ್ ಕುಂತ್ರಿ? ಹಂಗೆ ಕಂಜ್ಕೊಂಡ್ ಕುಂತೀರಿ ಏನ್? ಅಲ್ರಿ ಬರ್ರಿ ಇಲ್ಲಿ, ಅಲ್ಲಾಕ ಹಂಗ ಮೂಲೆ ಕುಂತೀರಿ ಹಂಗ?
ಆ ಒಲ್ಲೆ ಯವ್ವ ಮರೆ ಒಲ್ಲೆ, ನಿನ್ನ ಮುಟ್ಟಕ್ ನಾ ಒಲ್ಲೆ ಯವ್ವ, ಇನ್ನು ಮುಟ್ಟೋದೇ ಕಷ್ಟ ಆತ್. ನಾನು ಮುಟ್ಟಲ್ಲ, ನಾನೇನು ಮುಟ್ಟಲ್ಲ. ನೀನು ಒಂದು ನಮನಿ ಅದು ನಾಗವಲ್ಲಿ ನಾಗವಲ್ಲಿ ಪಾತ್ರ ಮಾಡಕತ್ತಿ ಯವ್ವ. ಮಂಗ್ ಒಂದ್ಸಲ ಹಂಗಿರ್ತಿ, ಒಂದ್ಸಲ ಹಿಂಗಿರ್ತಿ, ನೀ ಯಾವಾಗ ಹೆಂಗಿರ್ತಿ ಅಂತ ಗೊತ್ತಾಗಲ್ಲ. ಇಂದಾಗರ್ಷ ನಾನು ಮುಟ್ಟಿದಾಗ ನಿನ್ನ ಮೈಯಾಗ ಆ ನಾಗವಲ್ಲಿ ಅಲ್ಲಲ್ಲ ಆ ನಾಗವಲ್ಲ ಇದ್ನಂದ್ರ ನಾನು ಒಲ್ಲೆ ಯವ್ವ ಒಲ್ಲೆ, ನನ್ನ ನುಂಗೇ ಬಿಡ್ತಾನ ಗುಳಿಗೆ ನುಂಗಿದಂಗೆ. ನೀನು ದೂರ ಇರು, ನಾನು ಇರ್ತೀನಿ. ಇನ್ಮೇಲೆ ನಾನು ನಿನ್ಬಿಡು ದೂರ ದೂರ ಅಲ್ಲೇ ನಿಲ್ಲು ನನ್ನ ದೇವರೇ ಅಂತ ನೀ ಹಾಡು. ನಾನು ದೂ ನಾನೊಂದು ತೀರ ನೀನೊಂದು ತೀರ, ಮನಸ್ಸು ಮನಸ್ಸು ಬಾರ ಪ್ರೀತಿ ಹೃದಯ ಬಾರ ಅಂತ ಹಾಡ್ಕೊಂತೀರನಂತ. ನೀ ಅಲ್ಲೇ ಇರು, ಅಲ್ಲೇ ಇರು, ನನ್ನಂತೆ ಬರ್ಬೇಡ, ನಿನ್ನ ಕೈ ಮುಗಿತ್ನಿ. ಬೇಕಿದ್ರೆ ನಿನ್ ಏನ್ ಅಂದ್ಬಿಟ್ಟು ಖಾಲಿ ಬಿಟ್ಬಿಡ್ತೀನಿ, ದೂರ ಇರು.
ಯಾಕೆ ಹಿಂಗ ಯಾಕೆ ಮಾಡಾಕತ್ತೀರಿ? ಜಯಕ್ಕ, ಲಕ್ಷ್ಮಕ್ಕ, ಪಾತಿ, ನೀವರ ಹೇಳ್ರಲ್ಲ ನನಗೆ ಏನಾಗೈತೆ ಅಂತ. ಇವ್ರು ಯಾಕೆ ಹಿಂಗೆ ಹಂಚ್ಕೊಂತಾರ? ನೀವು ಯಾಕೆ ಹಂಚ್ಕೊಂಡು ಹಂಚ್ಕೊಂಡು ದೂರ ಸರಿಯಾಕತ್ತೀರಿ? ನನಗೆ ಏನಾಗೈತೆ ಹೇಳ್ರಲ್ಲ ನೀವು. ಲಕ್ಷ್ಮಕ್ಕ, ನೀನಾರ ಹೇಳ ಯವ್ವ, ಏನಾಗೈತೆ ನನಗ? ಏನಾರ ಆಗಿದ್ರೆ ಏನಾರ ಮಾಡ್ಬೇಕಲ್ಲ. ನನಗೆ ಏನಾಗವಲ್ತು? ಅವ್ರು ನೀವು ಯಾಕೆ ಹಂಚ್ಕೋತೀರಿ ಗೊತ್ತಾಗೋಲ್ತು. ವಿಜಿ, ಅದೇನಾಗಿಲ್ಲ, ಅದೇ ಹೇಳಲ್ ಪಿತ್ತ ಪಿತ್ತ, ಹಾ ಪಿತ್ತ ಪಿತ್ತ ಆಗೈತಿ. ಹೋಗು ಮಕ್ಕ, ಹೋಗು, ಸ್ವಲ್ಪ ಹೊತ್ತೆಲ್ಲ ಆರಾಮಾಗತ್ತೆ. ಆಮೇಲೆ ಮಾತಾಡೋಣ. ಯಾವಾಗ ಸಿಗ್ಬೇಕು? ಹತ್ತು ಮಣಿಗೆ ಮೇಲೆ ಸಿಗ್ತೀನಿ, ಹೋಗು ಹೋಗು. ಲಕ್ಷ್ಮಕ್ಕ, ನಾನು ಪಾತಿ ಅಷ್ಟು ಬರ್ತೀವಿ, ನೀವು ಸ್ವಲ್ಪ ಹೋಗಿ ಮಕ್ಕ ಹೋಗು, ರೆಸ್ಟ್ ತಗೋ ಹೋಗು. ಹೌದಾ? ಪಿತ್ತ ಆದ್ರೆ ಹಿಂಗಾಗತ್ತನ? ಇದು ಹಾಳಾದ ಪಿತ್ತ ನನಗೆ ಯಾಕೆ ಬಂತ ಏನ? ಆಯ್ತು, ಸ್ವಲ್ಪ ಹೊತ್ತು ಮಕ್ಕೋತೀನಿ, ಸಾಯಂಕಾಲ ಬರ್ರ್ಯಾ.